ಎಲ್ಲರಿಗೂ ಸ್ವಾಗತ. ಇವತ್ತು ನಾವೊಂದು ವಿಶೇಷವಾದ ಪಯಣ ಹೊರಡಿದ್ದೇವೆ. ಸುಮಾರು 2000 ವರ್ಷಗಳ ಹಿಂದೆ ಹೋಗಿ ಒಬ್ಬ ರೋಮನ್ ಚಕ್ರವರ್ತಿಯ ಖಾಸಗಿ ಡೈರಿಯನ್ನ ತೆರೆದು ನೋಡೋಣ. ಇದು ಮಾರ್ಕಸ್ ಆರೇಲಿಯಸ್ನ Meditations. ನಮ್ಮ ಈ ಚರ್ಚೆಗೆ ಆಧಾರವಾಗಿರೋದು Meditations ಪಾಡ್ಕ್ಯಾಸ್ಟ್ಗಾಗಿ ಸಾರಾಂಶ ಅಂತ ನಮಗೆ ಸಿಕ್ಕಿರುವ ಮಾಹಿತಿ. ಇದನ್ನ ಬಳಸಿ ಈ ಹಳೆ ಕಾಲದ ಜ್ಞಾನ ಇವತ್ತಿನ ನಮ್ಮ ಬದುಕಿಗೆ ಹೇಗೆ ಸಹಾಯ ಆಗ್ಬೋದು ಅಂತ ನೋಡೋಣ. Meditations ಇದೆಯಲ್ಲ, ಇದು ಒಂಥರ ವಿಚಿತ್ರವಾದ ಪುಸ್ತಕ. ಯಾಕಂದ್ರೆ ಇದನ್ನ ಮಾರ್ಕಸ್ ಬೇರೆಯವರು ಓದಲಿ ಅಂತ ಬರೆದಿದ್ದೇ ಅಲ್ಲ.
ಹೌದು, ಅದು ನಿಜ.
ಇದು ಅವನಿಗೆ ಅವನೇ ಬರ್ಕೊಂಡಿದ್ದು. ಅವನ ಮನಸ್ಸಿನ ಗೊಂದಲಗಳನ್ನ ಸರಿ ಮಾಡಿಕೊಳ್ಳೋಕೆ, ಒಂದು ಒಳ್ಳೆ ರೀತಿಲಿ ಬದುಕೋಕೆ ದಾರಿ ಹುಡುಕೋಕೆ ಬರ್ದಿದ್ದು. ಆ ಕಾಲದ ಅತಿ ದೊಡ್ಡ ಶಕ್ತಿಶಾಲಿ ವ್ಯಕ್ತಿಗಳಲ್ಲಿ ಒಬ್ಬ ತನ್ನೊಳಗೆ ನಡೆಸಿದ ಮಾತುಕತೆ ಇದು. ಪ್ರಕಟಣೆ ಮಾಡೋ ಉದ್ದೇಶ ಇರ್ಲಿಲ್ಲ ಅಂದ್ರೂ ಇವತ್ತಿಗೂ ಇದು ಲಕ್ಷಾಂತರ ಜನಕ್ಕೆ ದಾರಿದೀಪ. ಮನಸ್ಸಿನ ಮೇಲೆ ಹಿಡಿತ ಹೇಗೆ ಸಾಧಿಸೋದು, ಧೈರ್ಯವಾಗಿ, ಶಾಂತವಾಗಿ, ದಯೆಯಿಂದ ಬದುಕೋದು ಹೇಗೆ ಅಂತ ಇದು ಕಲಿಸ್ತೆ. ಹಾಗಾದ್ರೆ ನಮ್ಮ ಈ ಇವತ್ತಿನ ಚರ್ಚೆಯ ಮುಖ್ಯ ಗುರಿ ಏನಂದ್ರೆ, ಈ ರೋಮನ್ ಚಕ್ರವರ್ತಿಯ ಪರ್ಸನಲ್ ಯೋಚನೆಗಳಿಂದ ಇವತ್ತಿನ ನಮ್ಮ ಫ್ಯಾಸ್ಟ್ ಲೈಫ್, ಈ ಒತ್ತಡದ ಬದುಕಿಗೆ ಬೇಕಾದ ಮುಖ್ಯವಾದ ವಿಷಯಗಳು, ಒಳನೋಟಗಳು ಯಾವುವು ಅಂತ ತಿಳ್ಕೊಳ್ಳೋದು. ಸರಿ, ಹಾಗಾದ್ರೆ ಇದರ ಆಳಕ್ಕೆ ಇಳಿಯೋಣ. ಮೊದಲಿಗೆ ಯಾರಿವರು Marcus Aurelius? ಒಬ್ಬ ಚಕ್ರವರ್ತಿ ಹೇಗ್ ತತ್ವಜ್ಞಾನಿಯಾದ?
ಇದು ನಿಜಕ್ಕೂ ಬಹಳ ಇಂಟ್ರೆಸ್ಟಿಂಗ್ ವಿಷಯ. ಮಾರ್ಕಸ್ ಕ್ರಿಸ್ತಶಕ 161ರಿಂದ 180ರವರೆಗೆ ರೋಮ್ ಸಾಮ್ರಾಜ್ಯದ ಚಕ್ರವರ್ತಿ. ಅಂದ್ರೆ ಆ ಕಾಲಕ್ಕೆ ಜಗತ್ತಿನ ಅತೀ ದೊಡ್ಡ ಪವರ್ಫುಲ್ ವ್ಯಕ್ತಿಗಳಲ್ಲಿ ಒಬ್ಬರು.
ಹೌದು.
ಆದ್ರೆ ಅವರ ಬರವಣಿಗೆಯಲ್ಲಿ ಎಲ್ಲೂ ಆ ಪವರ್ ಬಗ್ಗೆ, ನಾನು ಇಷ್ಟು ಯುದ್ಧ ಗೆದ್ದೆ ಅನ್ನೋ ಅಹಂಕಾರ ಅದೆಲ್ಲ ಕಾಣಿಸೋದೇ ಇಲ್ಲ ನೋಡಿ. ಬದಲಿಗೆ ವಿನಯ, ತಾಳ್ಮೆ, ಸೆಲ್ಫ್ ಕಂಟ್ರೋಲ್ ಬಗ್ಗೆ ಮಾತಾಡ್ತಾರೆ.
ಅಂದ್ರೆ ಅವರ ಗಮನ ಪವರ್ಗಿಂತ ಹೆಚ್ಚಾಗಿ ತಮ್ಮನ್ನ ತಾವೇ ಹೇಗೆ ರೂಪಿಸ್ಕೋಬೇಕು ಅನ್ನೋದ್ರ ಮೇಲೆ ಇತ್ತೊಂದು ಕಾಣುತ್ತೆ.
ಖಂಡಿತವಾಗಿ. ಅವರ ಲೈಫ್ ಏನೂ ಹೂವಿನ ಹಾಸಿಗೆ ಆಗಿರ್ಲಿಲ್ಲ. ಒಂದು ಕಡೆ ಯುದ್ಧಗಳು ನಡೀತಾನೇ ಇತ್ತು, ಆಮೇಲೆ ಸಾಮ್ರಾಜ್ಯದೊಳಗೆ ಪ್ಲೇಗ್ನಂತಹ ಸಾಂಕ್ರಾಮಿಕ ರೋಗಗಳು.
ಓಹೋ, ಹೌದಾ?
ಹತ್ರದವರಿಂದಲೇ ಮೋಸ, ನಂಬಿಕೆ ದ್ರೋಹ, ಪರ್ಸ್ನಲ್ ಆಗಿ ನಷ್ಟಗಳು, ಇಷ್ಟೆಲ್ಲ ಸಮಸ್ಯೆಗಳನ್ನ ಅವರು ಎದುರಿಸ್ಬೇಕಾಯ್ತು. ಇಂಥ ಪರಿಸ್ಥಿತಿಲಿ ಮನಸ್ಸಿನ ಬ್ಯಾಲೆನ್ಸ್ ಕಾಪಾಡ್ಕೊಂಡು ಸರಿಯಾದ ದಾರಿಯಲ್ಲಿ ನಡೆಯೋದಕ್ಕೆ ಅವರು ಈ ಸ್ಟೋಯಿಕ್ ಫಿಲಾಸಫಿಯನ್ನ ಒಂದು ದಿಕ್ಸೂಚಿ ಥರ ಬಳಸ್ಕೊಂಡ್ರು. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂದ್ರೆ, ಈ Meditations ಇದೆಯಲ್ಲ, ಇದು ಅವರ ಸ್ವಗತ, ತನಗೆ ತಾನೇ ಮಾತಾಡ್ಕೊಂಡಿದ್ದು. ಜಗತ್ತು ತುಂಬಾ ಕಷ್ಟ ಕೊಟ್ಟಾಗ, ಟೆಸ್ಟ್ ಮಾಡ್ದಾಗ ಹೇಗೆ ಒಳ್ಳೆಯವನಾಗಿ, ದಯೆಯಿಂದ, ಸ್ಟ್ರಾಂಗ್ ಆಗಿ ಇರ್ಬೇಕು ಅಂತ ತನಗೆ ತಾನೇ ನೆನ್ಪ್ಸ್ಕೊಳ್ಳೋಕೆ ಬರ್ದ ನೋಟ್ಸಿವು.
ಬಹುಶಃ ಅದಕ್ಕೇ ಇರ್ಬೇಕು ಅವು ಅಷ್ಟು ಪ್ರಾಮಾಣಿಕವಾಗಿ, ನೇರವಾಗಿ ನಮ್ಮ ಮನಸ್ಸಿಗೆ ತಟ್ಟೋದು.
ಹಾಗಾದರೆ ಈ ಸ್ಟೋಯಿಕ್ ತತ್ವಶಾಸ್ತ್ರ, ಅದರ ಬೇಸಿಕ್ ಐಡಿಯಾಸ್ ಏನು? Meditations ಅರ್ಥ ಮಾಡ್ಕೋಬೇಕು ಅಂದ್ರೆ ಇದು ಮುಖ್ಯ ಅಲ್ವಾ?
ಹೌದು, ಖಂಡಿತ ಮುಖ್ಯ. ಸ್ಟೋಯಿಸಿಸಮ್ ಅನ್ನ ತುಂಬಾ ಸರಳವಾಗಿ ಹೇಳ್ಬೇಕು ಅಂದ್ರೆ, ಇದು ಪ್ರಕೃತಿ ಜೊತೆ, ನಮ್ಮ ತರ್ಕದ ಜೊತೆ ಹಾರ್ಮೋನಿಯಲ್ಲಿ ಬದುಕೋದನ್ನ ಕಲ್ಸೋ ಒಂದು ಜೀವನ ವಿಧಾನ. ಇದ್ರ ಸೆಂಟರ್ ಪಾಯಿಂಟ್ ಏನು ಅಂದ್ರೆ, ನಮ್ಮ ಕಂಟ್ರೋಲಲ್ಲಿ ಇರೋದ್ರ ಮೇಲೆ ಮಾತ್ರ ಗಮನ ಕೊಡೋದು. ಸ್ಟೋಯಿಕ್ಗಳ ಮುಖ್ಯವಾದ ನಂಬಿಕೆಗಳು ಹೀಗಿವೆ. ಒಂದು, ನಮ್ಮ ಸುತ್ತ ಏನ್ ನಡೆಯುತ್ತೆ ಅಂದ್ರೆ ಬೇರೆಯವರ ನಡತೆ, ಹವಾಮಾನ, ದುಡ್ಕಾಸಿನ ಸ್ಥಿತಿ, ಅದನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಸರಿ.
ಆದ್ರೆ ಆ ಘಟನೆಗಳಿಗೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದನ್ನ ಖಂಡಿತ ಕಂಟ್ರೋಲ್ ಮಾಡಬಹುದು. ಎರಡು, ನಿಜವಾದ ಖುಷಿ ಬರೋದು ಹೊರಗಿನ ವಸ್ತುಗಳಿಂದಲ್ಲ, ದುಡ್ಡು, ಹೆಸರು ಇವುಗಳಿಂದಲ್ಲ, ಬದಲಿಗೆ ನಮ್ಮ ಒಳಗಿನ ಸದ್ಗುಣಗಳಿಂದ, ಅಂದ್ರೆ ಜ್ಞಾನ, ನ್ಯಾಯ, ಧೈರ್ಯ, ಸೆಲ್ಫ್ ಡಿಸಿಪ್ಲಿನ್. ಮೂರು, ಜಗತ್ತಲ್ಲಿ ನಡೆಯೋದೆಲ್ಲ ಒಂದು ದೊಡ್ಡ ನ್ಯಾಚುರಲ್ ಸಿಸ್ಟಮ್ನ ಭಾಗ. ಅದನ್ನ ವಿರೋಧಿಸೋ ಬದಲು ಒಂಥರ ಕೃಪೆಯಿಂದ, ಅಕ್ಸೆಪ್ಟೆನ್ಸಿಂದ ಎದುರಿಸ್ಬೇಕು.
ಇದು ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಪ್ರಾಕ್ಟೀಸ್ ಮಾಡೋದು ಕಷ್ಟ ಇರ್ಬೋದೇನೋ. ನಮ್ಮ ರಿಯಾಕ್ಷನ್ಗಳನ್ನ ಕಂಟ್ರೋಲ್ ಮಾಡ್ಬೋದು ಅನ್ನೋದೇ ದೊಡ್ಡ ಚಾಲೆಂಜ್ ಅಲ್ವಾ?
ಹೌದು ಹೌದು.
ಮಾರ್ಕಸ್ ಅವರ ಒಂದು ಮಾತಿದೆಯಲ್ಲ, ನಿಮ್ಮ ಮನಸ್ಸಿನ ಮೇಲೆ ನಿಮ್ಗೆ ಅಧಿಕಾರವಿದೆ, ಹೊರಗಿನ ಘಟನೆಗಳ ಮೇಲಲ್ಲ. ಇದನ್ನು ಅರಿತುಕೊಳ್ಳಿ ಮತ್ತು ನೀವು ಶಕ್ತಿಯನ್ನು ಕಂಡುಕೊಳ್ಳುವಿರಿ. ಇದು ಬಹುಶಃ ಇಡೀ ಮೆಡಿಟೇಷನ್ಸ್ನ ತಿರುಳು ಅನ್ಸುತ್ತೆ ನನಗೆ.
ಖಚಿತವಾಗಿ ಅದೇ. ಆ ಇಂಟರ್ನಲ್ ಕಂಟ್ರೋಲ್ ಬಗ್ಗೆ ಗೊತ್ತಾಗೋದೇ ಒಂದು ದೊಡ್ಡ ಶಕ್ತಿ. ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾರ್ಕಸ್ ಮತ್ತೆ ಮತ್ತೆ ಹೇಳೋ ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ ಜೀವನದ ಅನಿತ್ಯತೆ.
ಹೌದು, ಎಲ್ಲವೂ ಟೆಂಪರರಿ, ಎಲ್ಲವೂ ಬದಲಾಗುತ್ತೆ ಅನ್ನೋ ವಿಷಯ. ಇದನ್ನು ಅವರು ಯಾಕೆ ಅಷ್ಟೊಂದು ಒತ್ತಿ ಹೇಳ್ತಾರೆ? ಇದು ಒಂಥರ ನಮ್ಮನ್ನ ನಿರಾಶಾವಾದಿಗಳನ್ನಾಗಿ ಮಾಡಲ್ವಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮಾರ್ಕಸ್ ದೃಷ್ಟಿಲಿ ಇದು ನಿರಾಶೆ ತರೋ ವಿಷಯ ಅಲ್ಲ, ಇದು ವಾಸ್ತವ. ಮತ್ತೆ ಇದು ನಮಗೆ ಫ್ರೀಡಮ್ ಕೊಡುತ್ತೆ.
ಫ್ರೀಡಮ್ ಹೇಗೆ?
ನೋಡಿ, ದೊಡ್ಡ ದೊಡ್ಡ ಸಾಮ್ರಾಜ್ಯಗಳೇ ಬಿದ್ದು ಹೋಗಿವೆ ಅಲ್ವಾ? ದೊಡ್ಡ ದೊಡ್ಡ ಹೀರೋಗಳ ಹೆಸರುಗಳೇ ಮರ್ತೋಗಿವೆ. ಆರೋಗ್ಯವಾಗಿದ್ದ ದೇಹಗಳು ವಯಸ್ಸಾಗಿ ಹೋಗಿವೆ. ಇದನ್ನೆಲ್ಲ ನೆನ್ಪಿಸ್ಕೊಂಡ್ರೆ ನಮ್ಮ ಚಿಕ್ಕ ಪುಟ್ಟ ಅಹಂಕಾರಗಳು, ಕೋಪ ತಾಪಗಳು, ಚಿಂತೆಗಳು ಎಷ್ಟೊಂದು ಚಿಕ್ಕದು ಅಂತ ಅನ್ಸುತ್ತೆ.
ಅವರ ಒಂದು ಪ್ರಶ್ನೆ ಇದೆಯಲ್ಲ, ಒಂದು ಕಾಲದಲ್ಲಿ ಜಗತ್ತಿನಲ್ಲಿ ದೊಡ್ಡ ಸದ್ದು ಮಾಡಿದ ಎಲ್ಲ ಜನರ ಬಗ್ಗೆ ಯೋಚಿಸಿ ಮತ್ತು ಅವರೆಲ್ಲ ಈಗ ಎಲ್ಲಿದ್ದಾರೆ ಅಂತ. ಇದು ನಿಜಕ್ಕೂ ಯೋಚನೆ ಮಾಡಿಸುತ್ತೆ. ಸರಿ, ಈ ಅನಿತ್ಯತೆಯ ಅರಿವಿನಿಂದ ನಮಗೆ ನಿಜವಾದ ಪ್ರಯೋಜನವಾದ್ರೂ ಏನು?
ಇಲ್ಲಿಂದ ನೋಡಿ, ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗುತ್ತೆ. ಎಲ್ಲವೂ ಕ್ಷಣಿಕ ಅಂತ ನಾವು ಒಪ್ಕೊಂಡ್ಬಿಟ್ರೆ ಆಗ ಸಣ್ಣ ಪುಟ್ಟ ಕಿರಿಕಿರಿಗಳು, ಅವಮಾನಗಳು, ಸೋಲುಗಳು ನಮ್ಮನ್ನು ಅಷ್ಟು ಜಾಸ್ತಿ ಬಾಧಿಸಲ್ಲ. ನಾಳೆ ಏನಾಗುತ್ತೋ ಅನ್ನೋ ಯೋಚನೆ ಅಥವಾ ನಿನ್ನೆ ಹೀಗಾಯ್ತಲ್ಲ ಅಂತ ಕೊರಗೋದು, ಇದನ್ನೆಲ್ಲ ಬಿಟ್ಟು ಪ್ರೆಸೆಂಟ್ ಮೊಮೆಂಟ್ನಲ್ಲಿ, ಈ ಕ್ಷಣದಲ್ಲಿ ಪೂರ್ತಿಯಾಗಿ ಬದುಕೋಕೆ ಇದು ಹೆಲ್ಪ್ ಮಾಡುತ್ತೆ.
ಅವರ ಒಂದು ಮಾತಿದೆಯಲ್ಲ, ನೀವು 10,000 ವರ್ಷ ಬದುಕೋ ಥರ ವರ್ತಿಸ್ಬೇಡಿ, ಯಾವಾಗ ಸಾಧ್ಯವೋ ಯಾವಾಗ ಸಮಯ ಇದೆಯೋ ಆಗ್ಲೇ ಒಳ್ಳೆಯವರಾಗಿರಿ. ಅಂದ್ರೆ ಟೈಮ್ ವೇಸ್ಟ್ ಮಾಡ್ಬೇಡಿ, ಈಗ್ಲೇ ಸರಿಯಾಗಿ ಬದುಕೋಕೆ ಟ್ರೈ ಮಾಡಿ ಅಂತ.
ಇದು ನಮ್ಮ ಕಂಟ್ರೋಲ್ನಲ್ಲಿ ಇರೋದ್ರ ಕಡೆ ಗಮನ ಕೊಡಬೇಕು ಅನ್ನೋ ಸ್ಟೋಯಿಕ್ ತತ್ವಕ್ಕೆ ನೇರವಾಗಿ ಕನೆಕ್ಟ್ ಆಗುತ್ತೆ ಅಲ್ವಾ? ಈಗ ನಾವು ಮಾಡೋ ಕೆಲಸಗಳು ನಮ್ಮ ಕಂಟ್ರೋಲ್ನಲ್ಲಿ ಇವೆ.
ನಿಖರವಾಗಿ. ಇದು ನಮ್ಮನ್ನ ಮುಂದಿನ ಮುಖ್ಯ ಪಾಯಿಂಟ್ಗೆ ತರುತ್ತೆ. ಏನನ್ನ ಕಂಟ್ರೋಲ್ ಮಾಡಬಹುದೋ ಅದನ್ನ ಮಾಡಿ, ಆಗ್ದನ್ನ ಒಪ್ಕೊಳ್ಳಿ. ಮಾರ್ಕಸ್ ಪದೇ ಪದೇ ಇದನ್ನೇ ಹೇಳ್ತಾರೆ, ನಮ್ಮ ಶಾಂತಿ, ನಮ್ಮ ಖುಷಿ ಇರೋದು ನಮ್ಮ ಯೋಚನೆಗಳು, ನಮ್ಮ ಆಯ್ಕೆಗಳು, ನಮ್ಮ ನಡತೆ ಮೇಲೆ ಗಮನ ಕೊಡೋದ್ರಲ್ಲಿ. ಹೊರಗಿನ ವಿಷಯಗಳು, ಬೇರೆಯವರೇನ್ ಹೇಳ್ತಾರೆ, ನಮ್ಮ ಲಕ್ ಹೇಗಿದೆ, ಪರಿಸ್ಥಿತಿ ಹೇಗೆ ಬದ್ಲಾಗತ್ತೆ, ಇವು ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲ. ಅವರ ಒಂದು ಮಾತು, ನಿಮ್ಮ ಜೀವನದ ಸಂತೋಷವು ನಿಮ್ಮ ಆಲೋಚನೆಗಳ ಗುಣಮಟ್ಟವನ್ನು ಅವಲಂಬಿಸಿರುತ್ತದೆ. ಇದು ತುಂಬಾ ಪವರ್ಫುಲ್. ನಮ್ಮ ಅನುಭವವನ್ನ ರೂಪಿಸೋದು ಘಟನೆಗಳಲ್ಲ, ಆ ಘಟನೆಗಳ ಬಗ್ಗೆ ನಾವು ಏನು ಯೋಚಿಸ್ತೀವಿ ಅನ್ನೋದು. ಇದನ್ನ ಒಂಚೂರ್ ದೊಡ್ಡ ಪಿಕ್ಚರಲ್ಲಿ ನೋಡಿದ್ರೆ ನಮ್ಮ ಇಮೋಷನಲ್ ಸ್ಟೇಟ್ಗೆ ನಾವೇ ಜವಾಬ್ದಾರರು ಅಂತ ಕ್ಲಿಯರ್ ಆಗತ್ತೆ.
ಹೌದು, ಇದನ್ನ ಗೇಮ್ ಆಫ್ ಕಾರ್ಡ್ಸ್ಗೆ ಹೋಲಿಸ್ತಾರಲ್ಲ, ನಮ್ಗೆ ಯಾವ ಕಾರ್ಡ್ ಬರುತ್ತೆ ಅಂತ ನಾವು ಚೂಸ್ ಮಾಡಕ್ಕಾಗಲ್ಲ. ಆದ್ರೆ ಬಂದಿರೋ ಕಾರ್ಡ್ಸ್ನ ಹೇಗೆ ಆಡಬೇಕು ಅನ್ನೋದು ಪೂರ್ತಿ ನಮ್ ಕೈಯಲ್ಲಿದೆ. ಕಷ್ಟದ ಪರಿಸ್ಥಿತಿ ಬಂದಾಗ ಅಯ್ಯೋ ನನಗೆ ಯಾಕೆ ಹೀಗಾಯಿತು ಅಂತ ಕೂರೋ ಬದಲು, ಸರಿ ಈಗ ನನ್ನತ್ರ ಇರೋ ಆಪ್ಷನ್ಸ್ ಏನು, ಇದನ್ನ ನಾನು ಹೇಗೆ ಬೆಸ್ಟಾಗಿ ಎದುರಿಸ್ಬೋದು ಅಂತ ಯೋಚಿಸೋದು. ಅದೇ ಸ್ಟೋಯಿಕ್ ದಾರಿ. ಇದೇ ಸಂದರ್ಭದಲ್ಲಿ ಗ್ರಹಿಕೆಯ ಶಿಸ್ತು ಅಥವಾ ಡಿಸಿಪ್ಲಿನ್ ಆಫ್ ಪರ್ಸೆಪ್ಷನ್ ಅಂತ ಒಂದು ಪದ ಹೇಳ್ತಾರೆ. ಅದು ಸ್ವಲ್ಪ ಸ್ವಲ್ಪ ಡೀಪಾಗಿ ಕೇಳಿಸ್ತೆ, ಅದನ್ನ ಸ್ವಲ್ಪ ಸಿಂಪಲ್ ಆಗಿ ಹೇಳ್ಬೋದಾ?
ಖಂಡಿತ. ಗ್ರಹಿಕೆಯ ಶಿಸ್ತು ಅಂದ್ರೆ ಸಿಂಪಲ್ ಆಗಿ ಘಟನೆಗಳಿಂದ ಅವು ಹೇಗಿವೆಯೋ ಹಾಗೆ ನೋಡೋದು, ಆಬ್ಜೆಕ್ಟಿವ್ ಆಗಿ. ನಮ್ಮ ಇಮೋಷನ್ಸ್ನ ಕಲರ್ ಹಾಕದೆ, ನಮ್ಮ ಪ್ರಿಜುಡೀಸ್ನ ಕನ್ನಡಕ ತೆಗೆದು ನೋಡೋದು.
ಉದಾಹರಣೆಗೆ?
ಈಗ ಮಳೆ ಬರ್ತಿದೆ ಅನ್ನೋದು ಒಂದು ಫ್ಯಾಕ್ಟ್, ಸತ್ಯ ಅಲ್ವಾ? ಅಯ್ಯೋ ಇಡೀ ದಿನ ಹಾಳಾಯ್ತು, ನನ್ನ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತು ಅನ್ನೋದು ನಮ್ಮ ಗ್ರಹಿಕೆ, ನಮ್ಮ ಜಡ್ಜ್ಮೆಂಟ್. ಈ ಶಿಸ್ತು ಏನ್ ಹೇಳುತ್ತೆ ಅಂದ್ರೆ ಆ ಜಡ್ಜ್ಮೆಂಟ್ ಅನ್ನ ಗುರ್ತಿಸಿ, ಅದನ್ನ ಪ್ರಶ್ನಿಸಿ, ಸರಿ ಮಳೆ ಬರ್ತಿದೆ, ಈಗೇನ್ ಮಾಡಬಹುದು ಅಂತ ಲಾಜಿಕಲ್ ಆಗಿ ಯೋಚಿಸೋಕೆ ಹೇಳತ್ತೆ. ಎಮೋಷನಲ್ ಆಗಿ ರಿಯಾಕ್ಟ್ ಮಾಡೋ ಬದಲು ತರ್ಕಬದ್ಧವಾಗಿ ರಿಯಾಕ್ಟ್ ಮಾಡೋದು.
ಅಂದ್ರೆ ನಮ್ಮ ಭಾವನೆಗಳನ್ನ ಪೂರ್ತಿ ಸಪ್ರೆಸ್ ಮಾಡಬೇಕು ಅಂತ ಅಲ್ಲ, ಬದಲಿಗೆ ಅವುಗಳನ್ನ ನಮ್ಮ ತರ್ಕದಿಂದ, ರೀಸನ್ನಿಂದ ಕಂಟ್ರೋಲ್ ಮಾಡಬೇಕು ಅಲ್ವಾ? ಈ ತರ್ಕದ ಪಾತ್ರದ ಬಗ್ಗೆ ಮಾರ್ಕಸ್ ಏನ್ ಹೇಳ್ತಾರೆ?
ಹೌದು, ನೀವ್ ಹೇಳಿದ್ದು ಸರಿ. ತರ್ಕವೇ ಮನುಷ್ಯನ ಒಂದು ಯುನೀಕ್ ಕೆಪಾಸಿಟಿ ಅಂತ ಮಾರ್ಕಸ್ ನಂಬಿದ್ರು. ಎಮೋಷನ್ಸ್ ಸಹಜ, ಆದ್ರೆ ಅವು ನಮ್ಮನ್ನ ರೂಲ್ ಮಾಡೋಕೆ ಬಿಡಬಾರ್ದು. ತರ್ಕ ಒಂಥರ ಆಂಕರ್ ಇದ್ದಂಗೆ, ಭಾವನೆಗಳ ಬಿರುಗಾಳಿ ಬಂದಾಗ ನಮ್ಮನ್ನ ಸ್ಟೆಡಿಯಾಗಿಡೋಕೆ ಹೆಲ್ಪ್ ಮಾಡುತ್ತೆ.
ಅವರ ಒಂದು ಕೋಟ್ ನೆನಪಾಗ್ತಿದೆ, ಯಾವುದೇ ಹೊರಗಿನ ವಿಷಯದಿಂದ ನಿಮಗೆ ತೊಂದರೆ ಆಗ್ತಿದ್ರೆ ಆ ನೋವು ಆ ವಿಷಯದಿಂದ ಬಂದಿದ್ದಲ್ಲ, ಅದರ ಬಗ್ಗೆ ನಿಮ್ಮ ಅಂದಾಜಿದೆಯಲ್ಲ ಅದರಿಂದ ಬಂದಿದ್ದು, ಮತ್ತು ಇದನ್ನ ಯಾವ ಕ್ಷಣದಲ್ಲಾದ್ರೂ ವಾಪಸ್ ತಗೊಳ್ಳೋ ಶಕ್ತಿ ನಿಮಗಿದೆ. ಇದು ಕೇಳೋಕೆಷ್ಟು ಎಂಪವರಿಂಗ್ ಆಗಿದೆ ಅಲ್ವಾ?
ಆದ್ರೆ ನಿಜ ಜೀವನದಲ್ಲಿ ಯಾರಾದರೂ ಅನ್ಯಾಯ ಮಾಡಿದಾಗ, ಕೋಪ ಬಂದಾಗ ಈ ಅಂದಾಜು ಅಥವಾ ಜಜ್ಮೆಂಟ್ನ ವಾಪಸ್ ತಗೊಳ್ಳೋದಷ್ಟು ಸುಲಭನಾ?
ಖಂಡಿತ ಸುಲಭವಲ್ಲ. ಅದಕ್ಕೆ ಅಲ್ವಾ ಮಾರ್ಕಸ್ ಇದನ್ನ ಶಿಸ್ತು ಅಂತ ಕರೆದಿದ್ದು. ಇದು ಸುಮ್ನೆ ಒಂದಿನದಲ್ಲಿ ಬರೋದಲ್ಲ, ನಿರಂತರ ಪ್ರಾಕ್ಟೀಸ್ ಮಾಡಬೇಕು. ಆದ್ರೆ ಈ ಪರ್ಸ್ಪೆಕ್ಟಿವ್ನ ಅಳವಡಿಸ್ಕೊಳ್ಳೋದ್ರಿಂದ ಒಂದು ದೊಡ್ಡ ಲಾಭ ಇದೆ. ನಾವು ಕಷ್ಟಗಳನ್ನ, ಅಡೆತಡೆಗಳನ್ನ ಬರೀ ಪ್ರಾಬ್ಲಮ್ಸ್ ಅಂತ ನೋಡೋ ಬದಲು ನಮ್ಮ ಸದ್ಗುಣಗಳನ್ನ, ಅಂದ್ರೆ ವರ್ಚ್ಯೂಸ್ನ ಪ್ರಾಕ್ಟೀಸ್ ಮಾಡೋಕೆ ಸಿಕ್ಕ ಅವಕಾಶ ಅಂತ ನೋಡೋಕೆ ಕಲಿಬೋದು.
ಓಹ್, ಅದು ಹೇಗೆ?
ಉದಾಹರಣೆಗೆ, ಯಾರಾದ್ರೂ ನಿಮ್ ಜೊತೆ ರೂಡ್ ಆಗಿ ನಡ್ಕೊಂಡ್ರೆ ಅದನ್ನ ನಿಮ್ಮ ತಾಳ್ಮೆನ ಟೆಸ್ಟ್ ಮಾಡೋಕೆ, ಅದನ್ನ ಬೆಳೆಸ್ಕೊಳ್ಳೋಕೆ ಸಿಕ್ಕ ಚಾನ್ಸ್ ಅಂತ ತಿಳ್ಕೋಬಹುದು. ಲೈಫ್ ಅನ್ಯಾಯ ಅನ್ಸಿದ್ರೆ ನಿಮ್ಮ ಒಳಗಿನ ಶಕ್ತಿ, ಧೈರ್ಯ ತೋರ್ಸೋಕೆ ಒಂದು ಅವಕಾಶ ಅದು. ಸೋಲು ಬಂದಾಗ ವಿನಯ, ಅಕ್ಸೆಪ್ಟೆನ್ಸ್ ಕಲಿಯೋಕೆ ಒಂದು ಪಾಠ ಅದು. ಈ ಆಟಿಟ್ಯೂಡ್ ಶಿಫ್ಟ್ ಇದೆಯಲ್ಲ, ನನಗೇ ಯಾಕೆ ಹೀಗಾಯ್ತು ಅನ್ನೋದ್ರಿಂದ ಇದರಿಂದ ನಾನು ಏನ್ ಕಲಿಬಹುದು, ನಾನು ಹೇಗೆ ಬೆಳೀಬಹುದು ಅನ್ನೋದಕ್ಕೆ ಬದಲಾಗೋದು, ಅದೇ Meditations ನ ಪ್ರಾಕ್ಟಿಕಲ್ ಪವರ್. ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ ನೋಡಿ. ನಮ್ಮ ಚಾಲೆಂಜಸ್ನ ನಾವು ಹೇಗ್ ನೋಡ್ತೀವಿ ಅನ್ನೋದೇ ನಮ್ಮ ಖುಷಿ ಮತ್ತು ಬೆಳವಣಿಗೆಯನ್ನ ಡಿಸೈಡ್ ಮಾಡುತ್ತಾ?
ಇದು ಬಹಳ ಮುಖ್ಯವಾದ ಒಳನೋಟ ಅಂತ ಅನ್ನಿಸ್ತೆ. ಇದೇ ದೃಷ್ಟಿಕೋನವನ್ನ ಅವರು ಬೇರೆಯವರ ಜೊತೆ ಮಾತಾಡುವಾಗಲೂ ಅಪ್ಲೈ ಮಾಡ್ತಾರಾ? ವಿಶೇಷವಾಗಿ ಕಷ್ಟ ಕೊಡೋ ಜನರ ಜೊತೆ ಹೇಗಿರಬೇಕು ಅಂತಾರೆ?
ಖಂಡಿತ. ಮಾರ್ಕಸ್ ಚಕ್ರವರ್ತಿ ಆಗಿದ್ರಿಂದ ದಿನಾ ನೂರಾರು ತರಹದ ಜನರನ್ನ ಭೇಟಿಯಾಗ್ತಿದ್ರು. ಅವರಲ್ಲಿ ಸುಮ್ನೆ ತಲೆ ಹಾಕೋರು, thanks ಹೇಳ್ದೇ ಇರೋರು, ಅಹಂಕಾರಿಗಳು, ಮೋಸ ಮಾಡೋರು, ಹೊಟ್ಟೆ ಕಿಚ್ಪಡೋರು ಎಲ್ಲರೂ ಇರ್ತಿದ್ರು. ಅವರ್ ಜೊತೆ ಡೀಲ್ ಮಾಡಕ್ಕೆ ಅವರೊಂದು ಮೆಂಟಲ್ ಟೆಕ್ನಿಕ್ ಬಳಸ್ತಿದ್ರು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ತನಗೆ ತಾನೇ ಹೀಗ್ ಹೇಳ್ಕೋತಿದ್ರಂತೆ: ಇವತ್ತು ನಾನು ಇಂಥ ಕಷ್ಟದ ಸ್ವಭಾವದ ಜನರನ್ನ ಭೇಟಿ ಮಾಡ್ತೀನಿ. ಅವರು ಯಾಕೆ ಹಾಗೆ ನಡ್ಕೋತಾರೆ ಅಂದ್ರೆ ಅವ್ರಿಗೆ ಸರಿ ತಪ್ಪುಗಳ ಅರಿವಿಲ್ದಿರ್ಬೋದು. ಆದ್ರೆ ನನಗೆ ಸರಿ ತಪ್ಪುಗಳ ಅರಿವಿದೆ ಮತ್ತೆ ನಾವೆಲ್ಲರೂ ಒಂದೇ ತರದ ಮನುಷ್ಯರು, ಬಂಧುಗಳು. ಹಾಗಾಗಿ ಅವರಿಂದ ನನಗೆ ನಿಜವಾದ ಹಾನಿ ಮಾಡಕ್ಕಾಗಲ್ಲ. ನಾನು ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದು, ಅವ್ರನ್ನ ದ್ವೇಷಿಸೋದು ಮಾಡ್ಬಾರ್ದು. ನಾವೆಲ್ಲ ಹುಟ್ಟಿರೋದೇ ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡಿರೋಕೆ.
ವಾವ್! ಅಂದ್ರೆ ಬೇರೆಯವರ ತಪ್ಪುಗಳನ್ನ ಪರ್ಸನಲ್ ಆಗಿ ತಗೋಬಾರ್ದು. ಅವರ ನಡವಳಿಕೆ ಅವರ ಅಜ್ಞಾನ ಅಥವಾ ಅವರದೇ ಪ್ರಾಬ್ಲಮ್ನಿಂದ ಬಂದಿರಬಹುದು. ಅದು ನಮ್ಮ ಮೇಲಿನ ಅಟ್ಯಾಕ್ ಅಲ್ಲ. ನಮ್ಮ ಕೆಲಸ ಕೋಪದಿಂದ ರಿಯಾಕ್ಟ್ ಮಾಡೋ ಬದಲು ಸ್ವಲ್ಪ ತಿಳುವಳಿಕೆ, ಸಹಾನುಭೂತಿಯಿಂದ ಇರೋದು. ಇದು ಬಹಳ ಉದಾತ್ತವಾದ ಯೋಚನೆ. ದಿದ್ರು ಮಾರ್ಕಸ್ ಸಿಂಪ್ಲಿಸಿಟಿ, ವಿನಯ ಬಗ್ಗೆ ಮಾತಾಡ್ತಾರಲ್ಲ, ಇದು ಹೇಗೆ ಸಾಧ್ಯವಾಯಿತು ಅವರಿಗೆ?
ಅದು ಅವರು ಸ್ಟೋಯಿಕ್ ಪ್ರಿನ್ಸಿಪಲ್ಸ್ನ ಎಷ್ಟು ಗಟ್ಟಿಯಾಗಿ ನಂಬಿದ್ರು ಅನ್ನೋದ್ರಿಂದ ಬಂತು.
ಐಷಾರಾಮಿ, ಹೊಗಳಿಕೆ, ಪವರ್ನ ಅಹಂಕಾರ ಇವೆಲ್ಲ ಹೊರಗಿನ ವಿಷಯಗಳು ಮತ್ತೆ ಇವು ಶಾಶ್ವತ ಅಲ್ಲ ಅಂತ ಅವರು ನಂಬಿದ್ರು. ನಿಜವಾದ ವ್ಯಾಲ್ಯೂ ಇರೋದು ನಮ್ಮ ಡ್ಯೂಟಿಯನ್ನ ಸರಿಯಾಗಿ ಮಾಡೋದ್ರಲ್ಲಿ, ನಮ್ಮ ಒಳ್ಳೆ ಗುಣಗಳನ್ನ ಬೆಳೆಸ್ಕೊಳ್ಳೋದ್ರಲ್ಲಿ.
ಹೌದು.
ಅವರ ಫೇಮಸ್ ಮಾತು ನೆನ್ಪಿದೆ ಅಲ್ವಾ? ಒಳ್ಳೆಯ ವ್ಯಕ್ತಿ ಹೇಗಿರ್ಬೇಕು ಅಂತ ಚರ್ಚೆ ಮಾಡ್ತಾ ಟೈಮ್ ವೇಸ್ಟ್ ಮಾಡ್ಬೇಡಿ, ಒಬ್ಬ ಒಳ್ಳೆ ವ್ಯಕ್ತಿ ಆಗಿರಿ. ಅಂದ್ರೆ ಆಕ್ಷನ್ ಮುಖ್ಯ, ಬರೀ ಮಾತುಗಳಲ್ಲ.
ಅವರು ಲೀಡರ್ಶಿಪ್ನ ಕೂಡ ಒಂದು ಸೇವೆ ಅಂತ ನೋಡ್ತಿದ್ರಾ?
ಖಂಡಿತ. ಲೀಡರ್ಶಿಪ್ ಅಂದ್ರೆ ಅಧಿಕಾರ ನಡ್ಸೋದಲ್ಲ, ಬದಲಿಗೆ ಸಮಾಜದ ಒಳ್ಳೇದಕ್ಕೋಸ್ಕರ ಜವಾಬ್ದಾರಿ ತಗೊಳ್ಳೋದು ಅಂತ ಅವ್ರು ಅನ್ಕೊಂಡಿದ್ರು. ಸ್ವಲ್ಪದಲ್ಲೇ ತೃಪ್ತಿ ಪಡೋದು, ಸಕ್ಸಸ್ ಬಂದಾಗ ವಿನಯದಿಂದ ಇರೋದು, ಮತ್ತೆ ಹೆಸರು ಅಥವಾ ಜನ ಏನ್ ಹೇಳ್ತಾರೆ ಅನ್ನೋದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊಳ್ದೇ ಇರೋದು, ಇದನ್ನೆಲ್ಲ ಅವ್ರು ತಮಗೆ ತಾವೇ ಮತ್ತೆ ಮತ್ತೆ ನೆನ್ಪಿಸ್ಕೋತಿದ್ರು. ಅವ್ರು ಇನ್ನೊಂದು ಯೋಚನೆ ಮಾಡ್ಸೋ ಮಾತು, ನಾವು ಕೇಳುವುದೆಲ್ಲವೂ ಒಂದು ಅಭಿಪ್ರಾಯ, ಸತ್ಯವಲ್ಲ. ನಾವು ಕಾಣುವುದೆಲ್ಲವೂ ಒಂದು ದೃಷ್ಟಿಕೋನ, ಸತ್ಯವಲ್ಲ. ಇವತ್ತಿನ ಈ ಇನ್ಫಾರ್ಮೇಷನ್ ಓವರ್ಲೋಡ್ ಕಾಲದಲ್ಲಿ ಈ ಮಾತು ಎಷ್ಟು ಎಷ್ಟು ರೆಲೆವೆಂಟ್ ಅಲ್ವಾ?
ನಿಜ.
ನಮ್ಮ ಪರ್ಸೆಪ್ಷನ್ಸ್ ಲಿಮಿಟೆಡ್ ಆಗಿರ್ಬೋದು, ಸಬ್ಜೆಕ್ಟಿವ್ ಆಗಿರ್ಬೋದು ಅಂತ ಇದನ್ನ ನೆನಪಿಸುತ್ತೆ. ಕ್ಲಾರಿಟಿ ಮತ್ತೆ ವಿನಯ ಕಾಪಾಡ್ಕೊಳ್ಳಕ್ಕೆ ಹೆಲ್ಪ್ ಮಾಡುತ್ತೆ.
ಸಾವಿನ ಬಗ್ಗೆ ಅವರ ಯೋಚನೆ ಹೇಗಿತ್ತು? ಸಾಮಾನ್ಯವಾಗಿ ಸಾವು ಅಂದ್ರೆ ಎಲ್ಲರಿಗೂ ಭಯ ಇರುತ್ತೆ.
ಮಾರ್ಕಸ್ ಸಾವನ್ನ ಭಯದಿಂದ ನೋಡ್ಲಿಲ್ಲ. ಬದಲಿಗೆ ಅದನ್ನ ಜೀವನದ ಒಂದು ನ್ಯಾಚುರಲ್, ತಪ್ಪಿಸಲಾಗದ ಭಾಗ ಅಂತ, ಪ್ರಕೃತಿಗೆ ವಾಪಸ್ ಹೋಗುವ ಒಂದು ಪ್ರಾಸೆಸ್ ಅಂತ ಅಕ್ಸೆಪ್ಟ್ ಮಾಡಿದ್ರು. ಮರದಿಂದ ಎಲೆ ಉದುರಿ ಮತ್ತೆ ಮಣ್ಣಿಗೆ ಸೇರುತ್ತಲ್ಲ, ಹಾಗೆ ನಮ್ಮ ಇರುವಿಕೆಯು ಈ ದೊಡ್ಡ ವಿಶ್ವಚಕ್ರದ ಒಂದು ಭಾಗ ಅಷ್ಟೇ. ಸಾವಿಗೆ ಭಯಪಡೋದಕ್ಕಿಂತ ನಾವು ಬದುಕಿದ್ದಾಗ ಸರಿಯಾಗಿ ಬದುಕಿಲ್ವಲ್ಲ ಅಂತ ಚಿಂತೆ ಪಡ್ಬೇಕು ಅಂತ ಹೇಳ್ತಾರೆ.
ಒಬ್ಬ ಮನುಷ್ಯನು ಸಾವಿಗೆ ಹೆದರಬಾರದು, ಆದರೆ ಎಂದಿಗೂ ಬದುಕಲು ಪ್ರಾರಂಭಿಸದಿರುವುದಕ್ಕೆ ಹೆದರಬೇಕು. ಈ ಮಾತು ನಿಜಕ್ಕೂ ನಾವು ಹೇಗೆ ಬದುಕ್ತಿದ್ದೀವಿ ಅಂತ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋ ಹಾಗೆ ಮಾಡುತ್ತೆ. ಸಾವಿನ ಅನಿವಾರ್ಯತೆಯನ್ನ ಒಪ್ಕೊಂಡ್ರೆ ಬಹುಶಃ ನಾವು ಎಷ್ಟು ವರ್ಷ ಬದುಕಿದ್ವಿ ಅನ್ನೋದಕ್ಕಿಂತ ಹೇಗೆ ಬದುಕಿದ್ವಿ, ಹೇಗೆ ಪ್ರೀತಿಸಿದ್ವಿ, ಹೇಗೆ ಸೇವೆ ಮಾಡಿದ್ವಿ ಅನ್ನೋ ಕ್ವಾಲಿಟಿ ಮೇಲೆ ಜಾಸ್ತಿ ಗಮನ ಕೊಡ್ತೀವೇನೋ.
ಹೌದು. ಈ ಎಲ್ಲ ಯೋಜನೆಗಳ ಮೂಲಕ ಮಾರ್ಕಸ್ ನಮ್ಮ ಗಮನವನ್ನ ನಮ್ಮ ಒಳಗಡೆ ಸೆಳೀತಾರೆ. ಅವರು ಮನಸ್ಸನ್ನ ಆಂತರಿಕ ಕೋಟೆ ಅಥವಾ ಇನ್ನರ್ ಸಿಟಡಲ್ ಅಂತ ಕರೀತಾರೆ.
ಆಂತರಿಕ ಕೋಟೆ ಅಂದ್ರೆ?
ಅಂದ್ರೆ ನಮ್ಮ ಮನಸ್ಸಿನೊಳಗೆ ಒಂದು ಸೇಫ್ ಆದ ಜಾಗ ಇದೆ, ಒಂದು ಕೋಟೆ ಇದೆ. ಹೊರಗಡೆ ಎಷ್ಟೇ ಗಲಾಟೆ ಇರ್ಲಿ, ಎಷ್ಟೇ ಗೊಂದಲ ಇರ್ಲಿ, ನಾವು ನಮ್ಮ ಈ ಒಳಗಿನ ಕೋಟೆಗೆ ವಾಪಸ್ ಹೋಗಿ ಶಾಂತಿ, ಕ್ಲಾರಿಟಿ, ಸ್ಟೆಬಿಲಿಟಿಯನ್ನ ಕಂಡ್ಕೋಬಹುದು. ಅವರೇ ಹೇಳ್ತಾರಲ್ಲ, ನೀವು ಎಲ್ಲಿಗೆ ಹೋದ್ರೂ ನಿಮ್ಮ ಸ್ವಂತ ಆತ್ಮಕ್ಕಿಂತ ಹೆಚ್ಚು ಶಾಂತಿಯುತವಾದ ಅಥವಾ ತೊಂದರೆಗಳಿಂದ ಮುಕ್ತವಾದ ಜಾಗ ನಿಮ್ಗೆ ಸಿಗಲ್ಲ.
ಇದರರ್ಥ ನಮ್ಮ ನಿಜವಾದ ಶತ್ರುಗಳು ಅಥವಾ ಸಮಸ್ಯೆಗಳು ಹೊರಗಿಲ್ಲ, ನಮ್ಮೊಳಗೆ ಇವೆ. ಅಂದ್ರೆ ನಮ್ಮ ಕಂಟ್ರೋಲ್ ಇಲ್ಲದ ಯೋಚನೆಗಳು, ಭಯಗಳು, ಆಸೆಗಳು.
ಈ ಒಳಗಿನ ಕೋಟೆಯನ್ನ ಸ್ಟ್ರಾಂಗ್ ಮಾಡ್ಕೊಂಡ್ರೆ ಹೊರಗಿನ ಯಾವುದು ನಮ್ಮನ್ನ ನಿಜವಾಗಿ ಅಲ್ಲಾಡಿಸೋಕಾಗಲ್ಲ. ಇದು ಮತ್ತೆ ಅದೇ ಬೇಸಿಕ್ ಪ್ರಿನ್ಸಿಪಲ್ಗೆ ಬರುತ್ತೆ. ನಮ್ಮ ಮನಸ್ಸಿನ ಮೇಲೆ ನಮಗೆ ಕಂಟ್ರೋಲ್ ಇದೆ.
ನಿಖರವಾಗಿ. ಹಾಗಾದ್ರೆ ಮಾರ್ಕಸ್ ಪ್ರಕಾರ ಜೀವನದ ಅಲ್ಟಿಮೇಟ್ ಉದ್ದೇಶವಾದ್ರೂ ಏನು? ಇಷ್ಟೆಲ್ಲ ಯೋಚನೆಗಳ ಸಾರಾಂಶ ಏನು?
ಅವರಿಗೆ ಜೀವನದ ಉದ್ದೇಶ ತುಂಬಾ ಸಿಂಪಲ್ ಮತ್ತೆ ಕ್ಲಿಯರ್ ಆಗಿತ್ತು. ಸದ್ಗುಣದ ಪ್ರಕಾರ ಬದುಕೋದು, ಅಂದ್ರೆ ತರ್ಕ, ನ್ಯಾಯ, ಧೈರ್ಯ, ಸೆಲ್ಫ್ ಡಿಸಿಪ್ಲಿನ್ನಿಂದ. ಬೇರೆಯವರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋದು ಮತ್ತು ವಿಧಿ ಅಥವಾ ಪ್ರಕೃತಿ ಏನ್ ಕೊಡುತ್ತೋ ಅದನ್ನ ಕೃಪೆಯಿಂದ ಸ್ವೀಕರಿಸೋದು. ಕಷ್ಟ ಆದ್ರೂ, ಪಾಪ್ಯುಲರ್ ಅಲ್ದಿದ್ರೂ ಯಾವುದು ಸರಿನೋ ಅದನ್ನೇ ಮಾಡೋದು, ಅದೇ ಸದ್ಗುಣ.
ಅವರ ಒಂದು ತುಂಬಾ ಇಂಪ್ಯಾಕ್ಟ್ಫುಲ್ ಮಾತು, ನಾವು ಈಗ ಮಾಡುವುದು ಶಾಶ್ವತತೆಯಲ್ಲಿ ಪ್ರತಿಧ್ವನಿಸುತ್ತೆ. ಇದು ನಾವು ಮಾಡೋ ಪ್ರತಿಯೊಂದು ಕೆಲ್ಸಕ್ಕೂ ಒಂದು ಗಂಭೀರತೆ, ಒಂದು ಜವಾಬ್ದಾರಿಯನ್ನ ತಂದುಕೊಡುತ್ತೆ. ನಮ್ಮ ಇವತ್ತಿನ ಸಣ್ಣ ಪುಟ್ಟ ಆಯ್ಕೆಗಳೂ ಕೂಡ ದೊಡ್ಡ ಪರಿಣಾಮ ಬೀರಬಹುದು.
ಹಾಗೆಯೇ ಪ್ರತಿದಿನವನ್ನ ಕೃತಜ್ಞತೆಯಿಂದ ಶುರು ಮಾಡೋಕೆ ಅವರು ಹೇಳ್ತಾರೆ. ನಾವು ಬದುಕಿರೋದಕ್ಕೆ, ಯೋಚನೆ ಮಾಡೋ ಶಕ್ತಿಗೆ, ಪ್ರೀತಿಸೋ ಅವಕಾಶಕ್ಕೆ, ಕೆಲಸ ಮಾಡೋ ಎನರ್ಜಿಗೆ, ಎಲ್ಲದಕ್ಕೂ ಥ್ಯಾಂಕ್ಫುಲ್ ಆಗಿರ್ಬೇಕು. ಇದು ನಮ್ಮ ದೃಷ್ಟಿಕೋನವನ್ನ ಪಾಸಿಟಿವ್ ಆಗಿಡೋಕೆ ಸಹಾಯ ಮಾಡುತ್ತೆ. ಹಾಗಿದ್ರೆ ಇವತ್ತಿನ ಈ ನಮ್ಮ ಮಾತುಕತೆಯಿಂದ ನಾವು ಕಲಿಬಹುದಾದ ಮುಖ್ಯ ಪಾಠಗಳನ್ನ ಒಮ್ಮೆ ಒಮ್ಮೆ ಕ್ರೋಢೀಕರಿಸೋದಾದ್ರೆ?
ಖಂಡಿತ. ಮೊದಲನೆಯದಾಗಿ, ನಿಮ್ಮ ಮನಸ್ಸೇ ನಿಮ್ಮ ಸಾಮ್ರಾಜ್ಯ. ಹೊರಗಿನ ಪ್ರಪಂಚ ನಿಮ್ಮ ಕಂಟ್ರೋಲ್ನಲ್ಲಿಲ್ಲ, ಆದ್ರೆ ನಿಮ್ಮ ರಿಯಾಕ್ಷನ್ಸ್ ನಿಮ್ಮ ಕೈಯಲ್ಲೇ ಇದೆ. ಇದೇ ನಿಮ್ಮ ನಿಜವಾದ ಶಕ್ತಿ.
ಎರಡನೆಯದ್ದು, ಅನಿತ್ಯತೆಯನ್ನ ಒಪ್ಪಿಕೊಳ್ಳಿ. ಎಲ್ಲವೂ ಬದಲಾಗುತ್ತೆ, ಎಲ್ಲವೂ ಟೆಂಪರರಿ. ಇದು ಗೊತ್ತಾದ್ರೆ ಸಣ್ಣ ಪುಟ್ಟ ವಿಷಯಗಳಿಗೆ ಅಂಟಿಕೊಳ್ಳೋದನ್ನ ಬಿಡ್ಬೋದು, ಪ್ರೆಸೆಂಟ್ ಮೊಮೆಂಟ್ನಲ್ಲಿ ಬದುಕೋಕೆ ಕಲಿಬೋದು.
ಮೂರನೆಯದು, ಸದ್ಗುಣಮೇ ಸಂತೋಷಕ್ಕೆ ದಾರಿ. ಜ್ಞಾನ, ನ್ಯಾಯ, ಧೈರ್ಯ ಮತ್ತು ಸ್ವಯಂ ಶಿಸ್ತು ಇವುಗಳನ್ನ ಬೆಳೆಸ್ಕೊಳ್ಳೋದೇ ನಿಜವಾದ ಸಕ್ಸೆಸ್.
ನಾಲ್ಕನೆಯದು, ಬೇರೆಯವರ ಜೊತೆ ಸಹಾನುಭೂತಿ, ತಿಳುವಳಿಕೆಯಿಂದ ಇರಿ. ಅವರಿಗೂ ಅವರದೇ ಆದ ಕಷ್ಟಗಳಿರ್ತವೆ. ದ್ವೇಷಕ್ಕಿಂತ ಸಹಕಾರ ಮುಖ್ಯ.
ಮತ್ತು ಐದನೆಯದು, ಈಗಿನ ಕ್ಷಣದ ಮೇಲೆ ಗಮನ ಇಡಿ. ಪಾಸ್ಟ್ ಮುಗ್ದೋಗಿದೆ, ಫ್ಯೂಚರ್ ಇನ್ನೂ ಬಂದಿಲ್ಲ. ನಿಮ್ಮ ಹತ್ರ ನಿಜವಾಗ್ಲೂ ಇರೋ ಒಂದೇ ಟೈಮ್ ಅಂದ್ರೆ ಈಗ.
ಒಟ್ಟಿನಲ್ಲಿ ಹೇಳೋದಾದ್ರೆ, Meditations ಬರೀ ಒಂದು ಪುಸ್ತಕ ಅಲ್ಲ, ಅದೊಂದು ನಮ್ಮ ಆತ್ಮವನ್ನ ನಾವೇ ನೋಡ್ಕೊಳ್ಳೋ ಕನ್ನಡಿ ಇದ್ದ ಹಾಗೆ. ಗೊಂದಲದ ನಡುವೆ ಶಾಂತಿ, ಅವ್ಯವಸ್ಥೆಯ ನಡುವೆ ಒಂದು ಅರ್ಥ, ಮತ್ತೆ ಆಸೆಗಳ ನಡುವೆ ಒಂದು ಸಮಗ್ರತೆ. ಇದನ್ನೆಲ್ಲ ಹುಡುಕೋ ನಮ್ಮೆಲ್ಲರ ಪ್ರಯತ್ನಕ್ಕೆ ಮಾರ್ಕಸ್ ಧ್ವನಿ ಕೊಡ್ತಾರೆ.
ನಿಜವಾದ ಶಾಂತಿ, ತೃಪ್ತಿ ಬರೋದು ಹೊರಗಿನ ಸಕ್ಸೆಸ್, ದುಡ್ಡು, ಪವರ್ನಿಂದ ಅಲ್ಲ. ಬದಲಿಗೆ ನಮ್ಮ ಒಳಗಿನ ಶಿಸ್ತು, ನಮ್ಮ ಸದ್ಗುಣಗಳಿಂದ ಬರುತ್ತೆ ಅನ್ನೋದೇ ಅವರ ಮೆಸೇಜ್ನ ತಿರುಳು. ಅವರ ಮಾತನ್ನೇ ಮತ್ತೆ ನೆನ್ಪಿಸ್ಕೊಳ್ಳೋದಾದ್ರೆ, ನಿಮ್ಮ ಜೀವನದ ಸಂತೋಷವು ನಿಮ್ಮ ಆಲೋಚನೆಗಳ ಗುಣಮಟ್ಟವನ್ನು ಅವಲಂಬಿಸಿರುತ್ತದೆ.
ಹಾಗಾಗಿ ಈ ಚರ್ಚೆಯನ್ನ ಮುಗಿಸುವಾಗ ಮನಸ್ಸಲ್ಲಿ ಒಂದು ಕೊನೆಯ ಯೋಚನೆ ಉಳಿಯುತ್ತೆ. ಬಹುಶಃ ಅತಿ ದೊಡ್ಡ ಚಾಲೆಂಜ್ ಇರೋದು ಈ ವಿಚಾರಗಳನ್ನ ಬರೀ ತಿಳ್ಕೊಳ್ಳೋದ್ರಲ್ಲ ಅಥವಾ ಸರಿ ಅಂತ ಒಪ್ಕೊಳ್ಳೋದ್ರಲ್ಲ. ಬದಲಿಗೆ ಇವುಗಳನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ, ಅದರಲ್ಲೂ ಕಷ್ಟ ಬಂದಾಗ ಸತತವಾಗಿ ಪ್ರಾಕ್ಟೀಸ್ ಮಾಡೋದ್ರಲ್ಲಿ. ಆ ಆಂತರಿಕ ಕೋಟೆಯನ್ನ ಕಟ್ಟೋದು ಒಂದೇ ದಿನದ ಕೆಲಸ ಅಲ್ಲ. ಅದನ್ನ ಇವತ್ತಿನಿಂದಲೇ ಸಣ್ಣ ಸಣ್ಣ ಹೆಜ್ಜೆಗಳ ಮೂಲಕ ಕಟ್ಟೋಕೆ ಶುರು ಮಾಡೋದು ಹೇಗೆ, ಇದು ನಾವೆಲ್ಲರೂ ಯೋಚಿಸಬೇಕಾದ ವಿಷಯ. ಇವತ್ತಿನ ಈ ಮಾತುಕತೆ ನಿಮ್ಮ ಯೋಚನೆಗಳಿಗೆ ಸ್ವಲ್ಪವಾದರೂ ಸಹಾಯ ಮಾಡಿದೆ ಅಂತ ಭಾವಿಸ್ತೀವಿ. ಮುಂದಿನ ಚರ್ಚೆಯೊಂದಿಗೆ ಮತ್ತೆ ಭೇಟಿಯಾಗೋಣ.